ನೀವ ಹೆಂಗಿದ್ದಿ? ಚೆನ್ನಾಗಿದ್ದೀಯಾ? ಅಯ್ಯೋ, ನಂದೇನ್ ಚಂದ ಕಂತಕೋ, ನಂದೇನ್ ಚಂದ ಮಗ. ಬಂದವಳಲ್ಲ ಸೂರ್ಪಣಕಿ ಮನೆ ಹಾಳಿ ಕಿತ್ತೋದ್ಲವಡಿ ಬಂದವಳಲ್ಲ, ನಂದೇನ್ ಚಂದ ತಕೋ. ನೀವ ಅದು ಯಾಕಂಗಡಿ? ಸರಿ, ಅದ್ ಬಿಟ್ಟಾಕು. ಊಟ ಏನ್ ಮಾಡ್ದೆ? ಅಯ್ಯೋ, ಊಟವಾ? ಎಲ್ಲವ ಊಟ? ಊಟ ಎಲ್ಲಿ ಹೇಳು? ಅದೇಯ, ಮಗ ಆಡಿಸ್ಬೇಕು ಮಗ ಆಡಿಸ್ಬೇಕು ಅಂತ ಒಂದು ನೆವೆ ತಕೊಂಡು, ಸೀಮ್ಗಿಲ್ದರ ಮಗ ಅಲ್ವಾ, ಸೀಮ್ಗಿಲ್ದರ ಮಗ ಎತ್ತಾಳಲ್ಲ. 12 ಗಂಟೆ ಆದ್ರೂ ನಾಷ್ಟ ಇಲ್ಲ, ಏನೂ ಇಲ್ಲ. 12 ಗಂಟೆ ಆದಮೇಲೆ ಜಿಂತದ ಬೇಳೆ ಹೆಸರು ಮಾಡವಳೆ. ಯಪ್ಪ ಭಗವಂತ, ಇಲ್ಲಿ ಬಿಟ್ರೆ ಅಷ್ಟು ದೂರ ಹರಿಬೇಕು. ಮಾಡವಳೆ, ಉಪ್ಪು ಇಲ್ಲ, ಖಾರವೂ ಇಲ್ಲ, ಹುಳಿಯೂ ಇಲ್ಲ. ನೀರು ಕಲ್ಸ್ಕೊಂಡು ಒಂಚೂರು ಉಪ್ಪು ಖಾರ ಪುಡಿ ಹಾಕೊಂಡು ಕಲ್ಸ್ಕೊಂಡು ಉಂಡಿದ್ರೆ ಎಷ್ಟೋ ರುಚಿಯಾಗಿರ್ತಿತ್ತು. ಅದೇನು ಕೈಯೋ ಕಣ್ಣೆ ಮಗ, ಅದೇನು ಕೈಯೋ, ಅದೇನು ಹಾಕಿ ಮಾಡೋಳು ಭಗವಂತ, ಉಣ್ಣಕ್ಕೂ ಹಾಕಿಲ್ಲ. ಬಾಯಿಗೆ ಹಾಕಿದ್ರೆ ಒಮ್ಮನೆ ಬರ್ತದೆ. ಅದು ಎಷ್ಟು ಮಟ್ಕ ಮಾಡೋಳು ಥೂ. ಅಯ್ಯಪ್ಪ, ಅಸಹ್ಯ ಬಂದ್ಬಿಡ್ತು ಕಣ್ಣೆ ಮಗ. ಅವಳು ಊಟ ನೆನ್ಸ್ಕೊಬಿಟ್ರೆ ನನಗೆ ಅಯ್ಯೋ ಭಗವಂತ, ಊಟನೇ ಬೇಡ ಅನ್ನಂಗದೆ. ಅದು ಯಾಕಂಗೆ ಮಾಡೋಳ ಕಣಯ್ಯ? ನನಗಂತ ಅಡುಗೆ ಮಾಡಿ ಮಾಡಿ 3 ದಿವಸದಿಂದ ನನಗೆ ಊಟದ ಮೇಲೆ ಮನ್ಸಾಯ್ತಿಲ್ಲ ಕಣ್ಣ ಮಗ, ಒಮ್ಮನ ಬಂದಂಗೆ ಆಯ್ತದೆ. ನೀವ ಅದು ಯಾಕಂಗೆ ಮಾತಾಡಿ? ಪಾರತಿ ಚೆನ್ನಾಗಿ ಮಾಡ್ತಾಳಲ್ಲ, ಅಷ್ಟು ರುಚಿಯಾಗಿ ಮಾಡ್ತಾಳೆ, ನಾನು ಉಂಡಿಲ್ವಾ? ಯಾಕೆ ಮಾಡ್ತಿದ್ಲು. ಈಗ ಏನೋ ಕಸರ ಮಿಸ್ರಿ ಬೇಯಿಸ್ಬೇಕು, ನಮಗೆ ನಾಯಿಗಳು ಅಲ್ವಾ, ನಮ್ಗೆ ತಂದು ಇಡಬೇಕು ಅಷ್ಟೇ. ರುಚಿ ಗಿಚಿಯಾಗಿ ಮಾಡದ ಮುಟ್ಟದ ಏನೂ ಇಲ್ಲ. ಒಂದು ಕೆಲಸ ಮಾಡಕ್ಕಿಲ್ಲ, ಒಂದು ವರ್ತನ ಮಾಡಕ್ಕಿಲ್ಲ. ಬಂದು 3 ದಿವಸ ಆಗದೆ ಬಟ್ಟೆ ಏನೋ ಒಂದು ಲಾಟು ಹೊಡೆದವಳೆ ಗುಡ್ಡೆಯ, ಒಂದು ಬಟ್ಟೆ ಒಗ್ದಿಲ್ಲ, ಏನಿಲ್ಲ. ಮನೆ ಹೆಚ್ಚುಕಟ್ಟು ಮಾಡಕ್ಕಿಲ್ಲ. ಸಂಜೆ ಗಂಟೆ ರೂಮ್ಗೆ ಹೋಗಿ ಕೂತ್ಕೊಬಿಟ್ರೆ ಇನ್ನು ಅಷ್ಟೇ. ಮಗಿಗೆ ಉಣ್ಸ್ಕೋಬೇಕು, ತಿನ್ಸ್ಕೋಬೇಕು, ತಿನ್ಸ್ಕೊತಾಳೆ. ತಾನು ರೂಮಲ್ಲಿ ಮಡಿಕೊಂಡು ತಿಂಡಿ ತೀರ್ತಾಳೆ, ಚೆನ್ನಾಗಿ ಒಳ್ಳೊಳಗೆ ಮೇಯ್ಕತಾಳೆ. ಮೇಯ್ಕೊಂಡು ಉಂಡಿಲ್ಲ ಉಂಡಿಲ್ಲ ಅನ್ಕೊಂಡು ನಾಟಕ ಆಡ್ಕೊಂಡು ಸುಮ್ಮನೆ ಇರ್ತಾಳೆ. ಏ ನನ್ನ ಮಗ ನಿಮ್ಮಣ್ಣ ಅನ್ಸ್ಕೊಂಡವನು ಏನು ನೆಟ್ಕಿರವನ ಒಳಗೆ ಹೆಡ್ತಿಗೆ ಅದು ಇದು ತಂದು ಕೊಡೋದು, ಅದು ಇದು ಮುಟ್ಟೋದು, ಏನು ಬೇಕು ಎತ್ತಬೇಕು ಅಂತ. ಅವ್ವ ಅಂತ ಒಂದಿನ ಅದು ಬೇಕವ ಇದು ಬೇಕವ ಅಂತ ಕೇಳಲಿಲ್ಲ. ಹೆಡ್ತಿ ಬಂದಮೇಲೆ ಏನು ಕೆಲಸದಿಂದ ಬರೋವತ್ತಲ್ಲಿ ಬ್ಯಾಗಲ್ಲಿ ಒಂದು ದೀಪ ಪಾಟಿ ಹೊತ್ಕೊಬತ್ತಾನೆ ಕಣ್ಣೆ ಮಗ. ಅದೇನು ಹೊತ್ಕೊಬಂದನೋ ಗೊತ್ತಿಲ್ಲ, ಹೊಟ್ಟಿಲಿ ಕ್ವಾಣಲ್ಲಿ ಮಡ್ಗಕ್ಕಿಲ್ಲ, ಹೊತ್ಕೊಂಡು ನೆಟ್ಗೆ ರೂಮ್ಗೆ ಹೊಂಟೋಯ್ತಾನೆ ಕಣ್ಣೆ ಮಗ. ಅವಳಂತೂ ಒಂದು ಕವರ್ನು ತೋರ್ಸಕ್ಕಿಲ್ಲ. ಅದೇನು ತಿಂದಳೋ ಅದೇನು ಉಂಡಳೋ ಅವಳಿಗೆ ಗೊತ್ತಬೇಕು, ಅವಳಿಗೆ ಗೊತ್ತಿರೋದು. ಇಂಥವ್ರು ಕಟ್ಕೊಬಿಟ್ರೆ ಮಗ ನಮ್ಮಂತೆ ಗಂಡಿ ಎತ್ತವ್ರ ಕತೆ ಅದೇ. ಹ್ಞೂ, ಏನು ಸಂಜೆ ಗಂಟೆ ಹೆಡ್ತಿ ಹೆಡ್ತಿ ಮಗ ಮಗ ಅಂತ ಸಾಯ್ತಾನೆ. ಅವನ ಮೇಲೆ ಜ್ಞಾನ ಇಲ್ಲ, ಏನು ಯಾರ ಮೇಲೆ ಜ್ಞಾನ ಇಲ್ಲ. ಸೀಮಿಲ್ದರ ಮಗ ಸೀಮ್ಗಿಲ್ದರ ಹೆಡ್ತಿ ಅಲ್ವಾ, ಈಗ ಸರಿಯಾಗಿ ಬಂದ್ಬಿಡ್ತದೆ ಬಾಯಿಗೆ. ಏನು ನಾನೇ ಸುಮ್ಮನೆ ಏನೇವ ನಿನ್ ಗೋಳು? ಯಾಕೆ ಹಿಂಗಾಡಿ ನೀನು? ನಿನ್ನ ಸುಮ್ಮನೆ ಇರುವನಿಲ್ವಾ? ಸುಮ್ಮನೆ ಅದಕ್ಕೆ ಗಲಾಟೆ ಎಲ್ಲ ಮಾಡ್ಕೊಂಡು ನೀನು ಏನೋ ಕೊಟ್ಟಿರೋನು ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರ್ದಾನೆ ಬಿಟ್ಬಿಟ್ಟು ಎಲ್ಲಕ್ಕೂ ಹಿಂಗೆ ಆಡ್ತಿದ್ದಿಲ್ಲ ನೀನು. ಸುಮ್ಮನೆ ಇರೋದ್ ಕಲಿ ನೀನು. ಯಾಕೆ ಹಿಂಗಾಡಿ ನೀನು? ಗೊತ್ತಾಯ್ತಿಲ್ವಾ ನಿನಗೆ? ಏ ಸುಮ್ಮನೆ ಅದು ಇದು ಅಂತ ಏನೇನೋ ಕತ್ತಿ ತಗೊಂಡು ಪುರಾಣ ತಗೊಂಡು ಕುತ್ಕೊತಿದ್ಯಲ್ಲ ನೀನು. ಸುಮ್ಮನೆ ಅದು ಇದು ಅದು ಇದು ಸುಮ್ಮನೆ ನಾಟಕ ಆಡ್ಕೊಂಡು ನೀನು ಸುಮ್ಮನಿರು. ಯಾಕೆ ಬೇಕು ನಿನಗೆ ಇದೆಲ್ಲವ? ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿದ್ರೆ ಆಯ್ತಿಲ್ವಾ? ಅದು ಯಾಕೆ ಹಂಗಡಿ ನೀನು?
ಸರಿ ಕತೆ, ನನ್ನ ಮಗಳು ಮಾತಾಡ್ಸೋದನ್ಕ ಮಾತಾಡಕ್ಕೆ ಫೋನ್ ಮಾಡೀವ್ನಿ. ಅವ್ರ ಸುದ್ದಿ ನನಗೇನು ಮಾಡಕ್ಕೆ, ಅದೆಲ್ಲ ಬಿಟ್ಟಾಕು. ಸೂರಿಗೆ ಎಲ್ಲಿಗೆ ಹೋಯ್ತೆ ಮಗ? ಅಲ್ಲೇ ಇದ್ದದ ಇಲ್ಲ ಎತ್ತಾಗ ಹೋಯ್ತಾ? ಪ್ಯಾಕೆಟ್ರಿಗೆ ಹೋಯ್ತಾ ಇಲ್ಲ ಅಲ್ಲೇ ಕೂತಿದ್ದದ ಪಕ್ಕದಲ್ಲಿ? ನೀವ ಇಷ್ಟೊತ್ತಲ್ಲಿ ಸೂರ್ಯ ಅವ್ರು ಎಲ್ಲಿದ್ದರು? ಏ ಇರಕ್ಕಿಲ್ಲ ಕಂತಕ ಅವರು ಫ್ಯಾಕ್ಟ್ರಿಗೆ ಹೋಗಿಲ್ವಾ? ಅಲ್ಲಿಗೆ ಹೋಗವ್ರೆ, ಮನೇಲಿ ಅಷ್ಟೊತ್ತು ಕೂತ್ಕೊಳ್ಳೋಕಿಲ್ಲ. ಎಲ್ಲ ಓದೋ ಹೊಸ ದಿವಸ ಇರ್ತಾರೆ ಅಷ್ಟೇ, ದಿನ ಏನು ಇರಕ್ಕಿಲ್ಲ ಅವ್ರು. ಆಗಲೇ ಹೋದ್ರು ಹೊಸಿ ಬತ್ತೈತೆ ಅವರು. ಇಲ್ಲ ಸ್ವಲ್ಪ ಬರವತ್ತಿ ಆಯ್ತು, ಈಗ ಅಟ್ಟಿದಾರ ಅಂತ ಕೇಳ್ತಿದ್ಯಲ್ಲ. ಸರಿ ಕತೆ, ಇನ್ನೇನೇವ? ಅಣ್ಣ ಹೆಂಗಿದದು? ಚಿಕ್ಕವ ಬತ್ತಾ? ಜಯ ಚಿಕ್ಕವ ಬಂದ್ರು ಅವ್ರು ಇನ್ನೂ ಅಲ್ಲೇ ಗೂಟ ಹೊಡ್ಕೊ ಕೂತಿದಾರ. ಅಪ್ಪ ಅವರು ಬಂದಿಲ್ಲ ಕಂತಕೋ. ಓಹೋ, ಈ ಪಾರತಿ ಚಾಪೆ ಅಂಡಿ ಕಂಡುಗುದ್ರೆ ಅವ್ರು ರಂಗೋಲಿ ಅಂಡಿ ಕಂಡುಗರು. ಇಲ್ಲಿಗೆ ಬಂದ್ಬಿಟ್ರೆ ಕೆಲಸ ಕೆಲಸ ಮಾಡ್ಕೊಡ್ಬೇಕಾಗ್ತದೆ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡವ್ರೆ ಕಣೆ ಮಗ. ಹ್ಞೂ, ಅಲ್ಲೇ ಉಳ್ಕೊಂಡವ್ರೆ. ಅವ್ರ ಬುದ್ಧಿ ನನಗೆ ಗೊತ್ತಿಲ್ವಾ? ಅದಕ್ಕೆ ನಾನು ಇದ್ದಾಗ ಒಂದು ಕೆಲಸನೂ ಮಾಡ್ತಿಲ್ಲ. ಮಾಡ್ಕೊಂಡು ಹೋಗ್ಲಿ, ಏನು ಧರ್ಮಕ್ಕೆ ಮಾಡಕ್ಕಿಲ್ಲ. ನಾಟಕ ಹೊಡಿತಾರೆ ಕಣ್ಣೆ, ನಾಟಕವ ಏನಾರು ಮಾಡಲಿ. ಹೆಂಗಿದ್ದಿ? ಚೆನ್ನಾಗಿದ್ದೀಯಾ? ಹ್ಞೂ ಕನ್ಯವ, ನಾನು ಚೆನ್ನಾಗಿವ್ನಿ. ಹ್ಞೂ, ನೀನು ಹೆಂಗಿದ್ದಿ? ಸರಿ, ಒಟ್ಟಿಗೆ ಊಟ ಮಾಡು, ಅದು ಇದು ಅಂತ ಕಟ್ಕೋಬೇಡ. ನಾವು ಇಷ್ಟ ಆದರೆ ಮಾಡು, ಇಲ್ಲ ಅಂದರೆ ಏನಾದ್ರು ನೀನೇ ಉಪ್ಪಿ ಪೆಸರು ಏನೋ ಮಾಡ್ಕೊಂಡು ಊಟ ಮಾಡು. ಇಲ್ಲ ಕಾಸಕನ ಯಾರಿಗಾರು, ಇಲ್ಲಾಂದ್ರೆ ಹೋಗು ಹೋಟ್ಲಲ್ಲಿ ಏನಾದ್ರು ತಿನ್ನು ನೀನು. ನಾನು ಗೂಗಿ ಗಲ್ಪೆ ಮಾಡ್ತೀನಿ ಅಚ್ಚುಕಟ್ಟಾಗಿ. ನಿನ್ಗೆ ಏನು ಬೇಕು ಅದನ್ನ ತಿಂದ್ಬಿಟ್ಟು ಗೂಗಿ ತಿನ್ನು. ಇಲ್ಲ ಮನೆಗೆ ಏನಾದ್ರು ಬುಕ್ ಮಾಡೋಣ, ತಿಂದಿಯಾ? ಅಯ್ಯೋ, ಇಲ್ಲ ಕತ್ ಬೇಡ ಬುಡ್ನೆ ಮಗ, ಸುಮ್ಮನೆ ದುಡ್ಡು ಕಾಸನ್ನೆಲ್ಲ ಹನ್ನೆಯ ಮಾಡ್ಕೊಳಕ್ ಹೋಗ್ಬೇಡ. ತಿಂಡಿನೂ ಬೇಡ, ತೀರ್ಥನೂ ಬೇಡ, ಏನು ಬೇಡ. ನೀನು ಅಚ್ಚುಕಟ್ಟಾಗಿರು. ನಿನ್ನ ಗಂಡನ್ನ ನೀನು ಹೇಳ್ದಂಗೆ ಕೇಳಿಸ್ಕೊ ಆಯ್ತಾ? ಯಾವಾಗ ನೋಡಿದ್ರೆ ನಿನ್ನ ಮಾತು ಕೇಳಬೇಕು ಅನ್ನಂಗೆ ನೋಡ್ಕೊ. ಅತ್ತಿಗೆ ತಗ್ ಬಿಡಬೇಡ. ನಿಮ್ಮ ಅತ್ತೆ ಮಾವನ್ನ ಎಷ್ಟು ಇಡ್ಸ್ಬೇಕು ಅಷ್ಟರಲ್ಲಿ ಇಡ್ಸು, ತಲೆ ಮೇಲೆ ಕೂರ್ಸ್ಕೊಬೇಡ ಕಣೆ ಮಗ. ಆ ನಾಯಿಗಳಿಗೆ ಎಷ್ಟು ಮಾಡಿದ್ರು ಅಷ್ಟೇ, ನಿಯತ್ತಿಲ್ದಿರವು. ಒಂಚೂರು ನಿಯತ್ತಿಲ್ಲ ಕಣ್ಣೆ ಮಗ, ಒಂಚೂರು ನಿಯತ್ತಿಲ್ಲ ನಾಯಿಗಳು. ನಿಯತ್ತಿಲ್ದಿರ ನಾಯಿಗಳು ನಿಮ್ಮ ಅತ್ತೆ ಮಾವನುವೇ. ಸಂಜೆ ಗಂಟ ರುಕ್ಮಿಣಿ ರುಕ್ಮಿಣಿ ಅಂತ ಸಾಯ್ತವೆ. ನಿನ್ನ ಪಾಡ್ಗೆ ನೀನು ಅಚ್ಚುಕಟ್ಟಾಗಿದ್ಬಿಡು. ದೇವ್ರಂತ ಅಳಿಯ ನೀನು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ನೀನು ನೋಡ್ಕೊತಾನೆ. ದೇವ್ರಂತ ಕನ್ನೆ ಮಗ ಕರಿಯ. ಹ್ಞೂ, ಸೂರಿ ದೇವ್ರಂತ ಮನ್ಸ, ಅಚ್ಚುಕಟ್ಟಾಗಿ ಇದ್ಬಿಡ್ನೆ ಮಗ ನೀನು. ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನವೀನ ಹಾಂ, ನವೀನ್ ನಂಗೆ ಅಯ್ಯಯ್ಯ ಭಗವಂತ, ಇವನಂತೂ ಕೇಳಲೇಬೇಡ ಕಥೆಯ. ಸಂಜೆ ಗಂಟೆ ಇರ್ತಿ ಇರ್ತಿ ಅಂತ ಸುತ್ತ ಆಡ್ಕೊಂಡಿರ್ತಾನೆ. ಅವನಿಗೆ ಹೋಲ್ಸ್ಕೊಳ್ಳೋದು. ಸೂರ್ಯ ಅಂತೂ ದೇವ್ರಂತ ಮನ್ಸ. ಏನು ಹಳಿಯ ಒಳ್ಳೆ ಸಿಕ್ಕವನೆ, ಅಚ್ಚುಕಟ್ಟಾಗಿ ನೋಡ್ಕೋ. ಏನಾದ್ರು ಬೇಕಾದ್ರೆ ಒಡಗಡೆ ತೆಗಿಸ್ಕಡೆ ಮಗ. ಗೊತ್ತಾಯ್ಕಿಲ್ಲ ನಿಮಗೆ? ಕಾಸು ಕರಿ ಮನೆ ಜೋಡ್ಸ್ಕೊಂಡ್ ಮಡಿಕೊಳ್ಳೋದ, ಖರ್ಚು ಕಾಸು ಕಿಸ್ಬೇಕು ಅಂತ ಈಸ್ಕೊಳ್ಳೋದ, ಏನಾರು ಒಡಗಡೆ ತೆಗಿಸ್ಕೊಳ್ಳೋದ ಅಂತಾನೆ ಬಿಟ್ಬಿಟ್ಟು ಚಿನ್ನದ ರೈಟು ಬಾರಿ ಏರ್ಕ ಕೂತದೆ. ಏನೋ ತೆಗಿಸ್ಕೊಂಡು ಮಾಡ್ಸ್ಕೊಂಡ್ ಮಡಿಸ್ಕೊ ನೀನು. ನೀವು ಬಿಡು, ನನಗೆ ಚಿನ್ನಪ್ಪ ನೀವು ಆಸೆ ಇಲ್ಲ ಕತೆ. ಏನೋ ಆಸೆಯ ಚಿನ್ನ ಅಂದ್ರೆ ನಮ್ಗೆ ಆಸೆ ಇಲ್ಲ, ಬೇಡ. ಅಲ್ಲಕನೆ ಮಗ, ನಿನ್ನೇನು ದಡ್ಡಿಯಾ? ಏ, ಇಷ್ಟ ಇದ್ರೆ ಇಕ್ಕೋ, ಇಲ್ಲ ಅಂದ್ರೆ ಅಟ್ಟಿಲಿ ಮಡಿಕೋ ಆಯ್ತಾ? ಮಾಡಿಸ್ಕೊ, ಒಂದು ನೆಕ್ಲೆಸ್ ಮಾಡಿಸ್ಕಣೆ ಮಗ, ಹೊಸ ಡಿಸೈನ್ದ ಏನಾದ್ರು ಚೆನ್ನಾಗಿರೋದ. ಓ, ಅವತ್ತು ಊರಿಗೆ ಹೋಗಿದ್ನೆ ಕಣೆ ಮಗ. ಅವತ್ತು ಇವಳಲ್ಲ ಅದೇ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಒಂದು ಮನೆ ಅದೆಲ್ಲ ಕಾಂಪೌಂಡೆಲ್ಲ ಹಾಕೊಂಡು, ಇದು ಹೂವಿನ ಗಿಡನೆಲ್ಲ ಹಾಕೊಂಡವ್ರಲ್ಲ, ಅಲ್ಲಿ ಇದು ಮಾರ್ತಿದ್ರು, ಏನೋ ಸೀರೆ ಮಾರ್ತಿದ್ರು ಆ ಪಕ್ಕದಲ್ಲಿ. ಆಗ ಅವಳು ಸೀರೆ ತಗೊಳಕ್ ಬಂದಿದ್ಲು. ಏನು ಕತ್ತು ತುಂಬ ಕಣ್ಣೆ ಮಗ ಚಿನ್ನದ್ದು, ಮಧ್ಯ ಮಧ್ಯದಲ್ಲಿ ಏನು ಹಳ್ಳುಗಳು, ಏನು ಪಣ ಪಣ ಅಂತ ಪಣ್ಣು ಕೊಡ್ತಿತ್ತು ಕಣ್ಣೆ. ಎಷ್ಟು ಗ್ರಾಮ್ ಅಂತ ಕೇಳಿದ್ಕೆ 50 ಗ್ರಾಮ್ ಅಂದ್ಲು ಕಣ್ಣೆ. ಓಸಿ ಚೆನ್ನಾಗಿಲ್ಲ ಕಣ್ಣೆ. ನೀನು ತಗೊಂಡ್ರೆ ಅಂಥದ್ದೇ ತಗೋಬೇಕು ಕಣ್ಣೆ ಮಗ ನೀನು. ಓಸಿ ಚೆನ್ನಾಗಿಲ್ಲ. ಅದಕ್ಕೆ ಅಂದ ಸಾರು ಮಗ್ಳು ಹಾಕೊಂಡ್ರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನೆನ್ಸ್ಕೊ ಕೂತಿದೆ ಕಣೆ ಮಗ, ಮಾಡಿಸ್ಕೊ ಹಾಕೋ ಸೂರಿ ಕೈಲಿ ಕೇಳಿದ್ರೆ ತಕೊಡ್ತದೆ ಕತೆ. ಬಾರಿ ಒಳ್ಳೆ ಮನ್ಸ, ನೀನು ಹೇಳಿದ್ನೆಲ್ಲ ಕೇಳ್ತದೆ. ಹ್ಞೂ ಸರಿ ಕದ್ ಬಿಡ್ನೇವ, ಕೇಳಿ ನೋಡ್ತೀನಿ. ನೀನು ಇಷ್ಟ ಆಸೆ ಪಡ್ತಿದ್ದೀಯ, ಸೂರ್ಯವ್ರೇನಿಲ್ಲ ಅನ್ನೋಕಿಲ್ಲ, ಕೇಳ್ತೀನಿ ಇರು. ಆಗ್ಲಿಂದ ಏನು ಕೇಳಿಲ್ಲ. ಒಂದು ಒಂದು ನೆಕ್ಲೆಸ್ ಮಾಡಿಸ್ಕೊಡಿ ಅಂತೀನಿ, ನೋಡದ ಏನಂದರು. ಏನೋ ಈಗ ಮಾಡಿಸ್ಕೊಡ್ತೀನಿ ಅಂದರು, ಆಮೇಲೆ ಮಾಡಿಸ್ಕೊಡ್ತೀನಿ ಅಂದರು, ನೋಡಕ್ಕಾಯ್ತದೆ. ನಿಮಗ ಆಟ ಮಾಡು ದಿನವ, ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅಂತ ಆಟ ಮಾಡು. ನಿನ್ನಂಗಾಡರ ಮಂಗಿತರ ಏನು ಕೇಳೋದಿಲ್ಲ ಏನೂ ಇಲ್ಲ. ಅವ್ರು ಏನು ಸಣ್ಣ ಐಕ್ಳು ಐದಕ್ಕಿಲ್ವಾ ಚಾಕ್ಲೇಟು ಐಸ್ ಕ್ರೀಮು ಅಂತೇವಕ್ಕೆ ಸಮಾಧಾನ ಪಟ್ಕೊಬಿಡ್ತಿದ್ದಿ. ಬುದ್ಧಿವಂತ ನಿಮ್ಮ ಗಂಡ, ತಿನ್ನೋದು ಉಣ್ಣೋದು ಕೊಡಿಸ್ಬಿಟ್ಟು ಯಾರ ಮಾಡ್ಬಿಡ್ತಾನೆ. ಮಂಗಿ ಹಂಗೆ ಆಡ್ಬೇಡ, ಮರ್ವಾದಿಯಿಂದ ಏನು ಬೇಕು ತಕೊಳ್ಳೋದು ಕಲಿ ನೀನು. ಆಮೇಲೆ ಮಗ ಸೀರೆ ಎಲ್ಲ ಊಸಿ ಚೆನ್ನಾಗಿಲ್ಲ ಕಣ್ಣೆ, ಒಂದೆರಡು ರೇಷ್ಮೆ ಸೀರೆ ತರಿಸ್ಕಣೆ, 10,000 ಬಂತೆ ಕಣ್ಣೆ. ಊಸಿ ಚೆನ್ನಾಗಿ ಅಕ್ಕಪಕ್ಕದಲ್ಲೆಲ್ಲ ಇಕ್ಕೊಂಡ್ರೆ ಹಬ್ಬಕ್ಕೆಲ್ಲವ 10-15 ಸಾವಿರ ಬಂತೆ ರೇಷ್ಮೆ ಸೀರೆ. ಏನು ನಾ ಏನು ಬೀದಿಲಿ ಭಿಕ್ಷೆ ಬಿಡೋನ್ ಮದುವೆ ಮಾಡಿದಾನೆ, ಸಾವುಕಾರನ್ ಮದುವೆ ಮಾಡಿರೋದು. ತಗೊಂಡು ಇಕ್ಕಳದ್ ಕಲಿ ನೀನು. ಅಲ್ಲ ನೀ ಸಾವತಿ ಮುಂಡೆ ಅವಳಲ್ಲ, ಎಂಥ ಬಟ್ಟೆ ಕಂಡಳ್ನೆ, ಏನು ಎಲ್ಲವ ದುಡ್ಡು ದುಡ್ಡು ಜಾಸ್ತಿ ದುಡ್ಡು ಕಣ್ಣೆ ಬಟ್ಟೆ ಕಳದು. ಅವಳು ಅವಳು ಎಂಥ ಜಾಸ್ತಿ ದುಡ್ಡು ಬಟ್ಟೆ ತಕತಾಳೆ, ನೀನು ಯಾಕಂಗೆ ಏನು ಲೋಕಲ್ನಂಗೆ ಹಾಡಿ ನೀನು ನಮ್ಮಂಗೆಯ? ಅಚ್ಚುಕಟ್ಟಾಗಿ ಒಂದು ದೊಡ್ಡ ಅಂಗಡಿಗೆ ಹೋಗು, ನಿನ್ನ ಕಣ್ಣು ಕಾಣೋ ತಕೋ, ಅಷ್ಟೆಷ್ಟು ಅಂತ ಲೆಕ್ಕ ನೋಡಕ್ಕೆ ಹೋಗ್ಬೇಡ ನೀನು. ಅಚ್ಚುಕಟ್ಟಾಗಿ ಇಕ್ಕೊಂಡು ಸೋಕಿ ಮಾಡೋದ್ ಕಲಿ. ಈಗ ವಯಸ್ಸಿರವತ್ತ ಸೋಕಿ ಮಾಡ್ಕೋಬೇಕು. ನಮ್ಮ ಕಾಲದಲ್ಲೆಲ್ಲವ ಕೂಲಿ ಮಾಡ್ಕೊ ತಿನ್ಬೇಕಾಯ್ತು. ಅಚ್ಚುಕಟ್ಟಾಗಿರ್ನೇ ಮಗ ನೀನು, ಒಡಗಿಡ್ವೆ ಹಾಕೊಂಡು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಬಳೆಗೆಲ್ಲ ತೊಟ್ಕೊಂಡು ಅಚ್ಚುಕಟ್ಟಾಗಿರು. ಆಸ್ಪತ್ರೆಗೆ ಹೋಗಿದ್ದಲ್ಲ ಏನಾಯ್ತು? ಏ ಡಾಕ್ಟ್ರವ ಇನ್ನೊಂದು 2-3 ತಿಂಗಳು ನೋಡಿ, ಏನೂ ಕಾಣಿಸ್ನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದವ್ರೆ. ನಾನು 4-5 ತಿಂಗಳು ನೋಡಿ ಏನಾರು ಬಸ್ಕಿಸಿ ಆಗಲಿಲ್ಲ ಅಂದರೆ ಆಮೇಲೆ ಬನ್ನಿ, ಏನಾದ್ರು ಟ್ರೀಟ್ಮೆಂಟ್ ಕೊಡ್ಸೋಕಾಯ್ತದೆ, ಈಗ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದವ್ರೆ. ಅದಕ್ಕೆ ಏನೊಂದು 2-3 ತಿಂಗಳು ಆಗಲಿ ಅಂದ್ಬಿಟ್ಟು ಸುಮ್ಮನೆ ನಾವು ಇವಿ. ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ಣೆ ಮಗ. ನಾನು ಅಷ್ಟೇ ಇರ್ಬರ ದೇವ್ರಿಗೆಲ್ಲ ಅರ್ಕೆ ಓದ್ಕೊ ಕೂತೀವಿ ಕಣ್ಣೆ. ನನ್ನ ಮಗಳಿಗೊಂದು ಕುಡಿ ಆಗ್ಬಿಟ್ರೆ, ಒಂದು ಚಂದುಳ್ಳಿ ಕುಡಿ ಆಗ್ಬಿಟ್ರೆ ಸಾಕು ಕಣ್ಣೆ. ಏನು ನನ್ನ ಮೊಮ್ಮಗಳು ನಾವು ಮೊಮ್ಮಗಿನೋ ಆಡಿಸ್ತಾ ಕೂತ್ಕೊಬಿಟ್ರೆ ಸಮಾಧಾನ ಕಣ್ಣೆ ಮಗ. ಅವ ನೀನು ಯಾಕಂಗಡಿ ಅಣ್ಣನ ಮಗ ಅದೆಲ್ಲ ಕರ್ಕೊ. ಒಬ್ಬಣೆ ಬಂದದೆ ಹಣೆ ಬರ ನನಗೆ, ಹಣೆ ಬರ ಬಂದದೆ ನನಗೆ. ಏನು ಓಡ್ ಬಂದಿರೋ ಮಗನ ಹಿಡ್ಕೊಂಡು ಅಲ್ಲಾಡಿಸಿ ತೂಗಿ ಮಾಗಿ ಮಾಡಕ್ಕೆ ನಂಗೆ ಬೇಕಾಗಲ್ಲ ತಕೋ. ನಾನು ನಿರ್ಧಾರ ಮಾಡಾಯ್ತು, ನಾನು ಯಾವತ್ತಿದ್ರೂ ಎತ್ಕೊಂಡು ಆಡ್ಸೋದು ನನ್ನ ನಂದಿನಿ ಮಗುವೇ ಅಂತ. ಹ್ಞೂ ಬೇಕಾಗಿಲ್ಲ ನನಗೆ. ನನ್ನ ಮನಸ್ಸಲ್ಲಿ ಬಂದಮೇಲೆ, ನನ್ನ ಮನಸ್ಸಿಗೆ ಇಡಿಸ್ಲಿಲ್ಲ ಅಂದಮೇಲೆ ಅದು ಎಂಥದ್ದೇ ಆಗಲಿ ನನಗಿಲ್ಲ. ನನ್ನ ಬುದ್ಧಿ ಗೊತ್ತು ತಾನೆ ನಿನಗೆ ಆಗಲೇ? ಇಲ್ಲ ಇಲ್ಲ ಇಲ್ಲ, ನನ್ನ ಮನ್ಸಿಗೆ ಇಡಿಸ್ಲಿಲ್ಲ ಅಂದರೆ ಅದು ಎಂಥದ್ದಾರು ಆಗಲಿ, ಏನು ಬಂಗಾರವೇ ಆಗಲಿ, ಕಿರುಬೆಳ್ಳಲ್ಲಿ ಮುಟ್ಟಕ್ಕಿಲ್ಲ ಕಣ್ಣೆ, ನನ್ನ ಕಾಲು ಸೊಗ್ಸಕ್ಕಿಲ್ಲ. ಸರಿ ಏನಾರು ಮಾಡ್ಕೋ, ಸರಿ ಒಟ್ಕಿಟ್ಕೊಂಡು ಊಟ ಗಿಟ ಅಡುಗೆ ಮಾಡಿದ್ರೆ ಮಾಡಲಿ, ಮಾಡಿದ್ರೆ ತಲೆ ಕೆಡ್ಸ್ಕೊಬೇಡ ಮಗ ಅದಲ್ಲ. ಒಟ್ಕಿಟ್ಟೆ ಉರ್ಸೋದೇನೋ ಒಬ್ಳಿಗೆ ನೋಡ್ಕೊಳಕ್ಕಾಗಿಲ್ಲ ಬಿಡು. ಹೊಸಿ ಅಡ್ಜಸ್ಟ್ ಮಾಡ್ಕೊ ನೀನೇ. ಅಡುಗೆ ಮಾಡಲಿಲ್ಲ ಅಂದರೆ ಹೋಟ್ಲಿಗೆ ಹೋಗು, ಇಲ್ಲ ಅಂದರೆ ಅಡ್ಗಿಟ್ರು ಮಾಡ್ತೀನಿ ನಾನೇ, ತಂದು ಕೊಡ್ತಾರೆ ಮನೆಗೆ ತಿನ್ನು. ಸರಿ ಗಲಗಲಾಟೆ ಮಾಡ್ಕೋಗ್ಬೇಡ, ಅಣ್ಣ ಬೇಜಾರು ಮಾಡ್ಕೊತಾನೆ. ಪಾರ್ವತಿ ಮುಖ ನೋಡೋದ್ಕಿಂತ ಅಣ್ಣನ ಮುಖ ನೋಡು ನೀನು. ಅಣ್ಣ ಬೇಜಾರು ಮಾಡ್ಕೊತಾನೆ, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡ ಸುಮ್ಮನಿರು. ಅದಕ್ಕೆ ಕಣ್ಣೆ ನೀನು ಅಪ್ರಂಜಿ ಕಣ್ಣೆ ನಿಮಗ ಬೇರೆಯವರು ನಾದಿರು ಹೆಂಗೆ ಹಾಡಾರೋ ಮಾಡಿ ಚೋಡಿ ಹಾಡ್ತಾರೆ, ಬಂದು ಹಟ್ಟಿ ನಿಂತ್ಕೊತಾರೆ. ನೀನು ನನ್ನ ಮಗಳಂತವಳನ್ನ ಪಡೆದವಳಲ್ಲ, ದುರ್ದು ಬೇವರ್ಸಿ ಭಾರಿ ಪುಣ್ಯ ಮಾಡ್ಬಿಟ್ಟದೆ ಕಣ್ಣೆ ಮಗ. ಆ ಮುಂಡೆದು ಭಾರಿ ಪುಣ್ಯ ಮಾಡ್ಬಿಡ್ತದೆ ಬಿಟ್ಟದೆ. ನಿನ್ನಂತ ನಾದ್ನಿ ಪಡೆಯೋಕೆ ಏನೋ ಯಾವ ಜನ್ಮದಲ್ಲೋ ವ್ರತ ಮಾಡ್ಬಿಟ್ಟಿದ್ಲು ಕಣ್ಣೆ. ಸರಿ ಕಣವ, ಸರಿ ಮಾಡ್ತೀನಿ ತಾಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.